السلام عليكم ورحمة الله وبركاته. السلام عليكم. ما شاء الله. الحمد لله. الحمد لله الذي جعل أولياءه أئمة يهدون وهم مهتدون. وقال تعالى في شانهم لا خوف عليهم ولا هم يحزنون. والصلاة والسلام على من انكشف عليه سر ما كان وما يكون، وبشر به الأنبياء وصدق به المرسلون، وعلى آله وصحبه أجمعين. أما بعد. أعوذ بالله من الشيطان الرجيم. بسم الله الرحمن الرحيم. قل لا أسألكم عليه أجرا إلا المودة في القربى. آمنت بالله. صدق الله مولانا العظيم. صدق وبلغ رسوله النبي الأمين المتين الكريم. ونحن على ذلك لمن الشاهدين والشاكرين، والحمد لله رب العالمين. ಉದ್ಘಾಟನೆ ನಾವೆಲ್ಲ ಸೇರಿ ಮಾಡುವ ಅಲ್ವಾ? ಒಂದು ನಿಮಿಷ ನಿಂತ್ಕೊಳ್ಳಿ ಸಲಾತಿನ ಮೂಲಕ ಒಂದು. ಹಾಂ. ಯಾ ನಬಿ ಸಲಾಂ ಅಲೈಕುಂ, ಯಾ ರಸೂಲ್ ಸಲಾಂ ಅಲೈಕುಂ, ಯಾ ಹಬೀಬ್ ಸಲಾಂ ಅಲೈಕುಂ, ಸಲವಾತುಲ್ಲಾಹ್ ಅಲೈಕುಂ, ಯಾ ನಬಿ. ಜೋರಾಗಿ. ಯಾ ರಸೂಲ್ ಅಲೈಕುಂ, ಯಾ ಹಬೀಬ್ ಸಲಾಂ ಅಲೈಕುಂ, ಸಲವಾತುಲ್ಲಾಹ್ ಅಲೈಕುಂ. ಅರ್ಸಲಲ್ಲಾಹು ತಆಲಾ ಇಂದನಾ ನೂರಂ ಮುಬೀನಾ. ಮುಸ್ತಫಾ ಮಾ ಜಾ ಇಲ್ಲಾ ರಹ್ಮತನ್ ಲಿಲ್ ಆಲಮೀನ. ಯಾ ನಬಿ ಸಲಾಂ, ಯಾ ರಸೂಲ್ ಸಲಾಂ, ಯಾ ಹಬೀಬ್ ಸಲಾಂ ಅಲೈಕುಂ.
मैं गुलाम मुस्तफ़ा हूँ, खाक पाए औलिया हूँ, गौस के दर का गदा हूँ, आशिक़ अहमद रज़ा हूँ, या नबी सलाम अलैकुम, या हबीब सलाम अलैकुम। अल्लाह रब्बुल इज़्ज़त हम सबको यही सलात यही सलाम मदीने मुनव्वरा में जाकर अदब के साथ पढ़ने की तौफीक अता फरमाए। ಅಲ್ಹಮ್ದುಲಿಲ್ಲಾ, ಜಾಸ್ತಿ ಟೈಮ್ ಮಾತನಾಡೋದಿಲ್ಲ. ನನಗೆ ಸ್ವಾಗತ ಬಾ ಕಮಿಟಿಯ ಚೇರ್ಮನ್ ಸುಲೇಮಾನ್ ಸಾದಿ ಉಸ್ತಾದ್ ಮಾತನಾಡಿದ ಹಾಗೆ ಒಳ್ಳೆ ಕನ್ನಡ ಬರೋದಿಲ್ಲ, ಸಾದಾ ಕನ್ನಡದಲ್ಲಿ ಸ್ವಲ್ಪ ಮಾತಾಡುತ್ತೇನೆ. ನನ್ನ ಭಾಷೆ ಉರ್ದು ಬರ್ತದ, ಯಾರಿಗೆ ಬರಲ್ಲ. ಹಾಗೆ ಇನ್ಶಾ ಅಲ್ಲಾ ಟೈಮ್ ವೇಸ್ಟ್ ಮಾಡದೆ ಮಾಡದೆ ಸ್ವಲ್ಪ ಸಮಯ ಮಾತ್ರ ನಾನು ನಿಮ್ಮಿಂದ ತೆಗೆದು ತೆಗಿತಾ ಇದ್ದೇನೆ. ಯಾಕಂದರೆ ಈ ಮೆಹಫಿಲ್ನಲ್ಲಿ, ಈ ಮಜ್ಲಿಸ್ನಲ್ಲಿ ನಾವು ಸ್ವಲ್ಪ ಜನ ಮಾತ್ರ ಇದ್ದೇವೆ. ಆದರೆ ನಮ್ಮ ಬಹುಮಾನ್ಯರಾದ ಮೌಲಾನಾ ಅಬ್ದುಲ್ ಲತೀಫ್ ಸಖಾಫಿ ಕಾಂತಪುರ್ ಮುಸ್ತಾದರವರ ಮುಹಿಬ್ಬಗಳು, ಖಾಸಾಗಿ ತಾಯಿಯಂದಿರು ಸಾವಿರಾರು ಸಂಖ್ಯೆಯಲ್ಲಿ ಮಗರಿಬ್ ನಮಾಜಿನ ಬಳಿಕ ಮನೆಯ ಎಲ್ಲ ಕೆಲಸ ಮನೆಗೆ ಬದಿಗಿಟ್ಟು ಅವರು ಮದೀ ಮಜ್ಲಿಸಿಗೆ ಸೇರಲಿಕ್ಕೆ ಕಾದು ಕೂತಿದ್ದಾರೆ. ಹಾಗಾಗಿ ಟೈಮ್ ಜಾಸ್ತಿ ತೆಗೆಯದೆ ಇನ್ಶಾ ಮುಖ್ತಸರಾಗಿ ಇನ್ಶಾ ಅಲ್ಲಾ ನಾನು ನನ್ನ ಭಾಷಣವನ್ನು ನಿಲ್ಲಿಸ್ತಾ ಇದ್ದೇನೆ. ಅಲ್ಹಮ್ದುಲಿಲ್ಲಾ, ನಾವು ಎಲ್ಲರೂ ಭಾಗ್ಯವಂತರು. ಅಲ್ಲಾಹು ರಬ್ಬುಲ್ ಇಜ್ಜತ್ ಈ ಒಂದು ಫಿತ್ನಾ ತುಂಬಿರುವಂಥ ಟೈಮಲ್ಲಿ ನಮಗೆ ಸುನ್ನಿ ಉಲಮಾಗಳ ಮೊಹಬ್ಬತ್ತನ್ನು, ಇಷ್ಕನ್ನು ಅಲ್ಲಾಹು ನಮಗೆ ನೀಡಿದ್ದಾನೆ. ಅರ್ಥ ಆಗ್ತಾ ಉಂಟಲ್ಲ? ನಾವು ಸಾದಾತಿಗಳಿಗೆ, ಉಲಮಾಗಳಿಗೆ ನಾವು ಪ್ರೀತಿಸ್ತಾ ಇದ್ದೇವೆ. ಸೈಯದ್ಗಳ ಮತ್ತು ಉಲಮಾಗಳ ಪ್ರೀತಿ ಅದು ನಮ್ಮ ಈಮಾನಿನ ಒಂದು ಭಾಗವಾಗಿದೆ, ಅಥವಾ ಈಮಾನಿನ ಜೀವ ಅಂತ ಹೇಳ್ಬೋದು. ಇವತ್ತು ನಾವು ಸೈಯದನ ಹಮ್ಜಾ ತಂಗ ರಹಿಮಹುಲ್ಲಾ ಅವರ ದರಬಾರಲ್ಲಿ ನಾವು ಇದ್ದೇವೆ. ಬೆಳಗ್ಗಿಂದ ಇವತ್ತು ಈಗ ತನಕ ಬೇರೆ ಬೇರೆ ರೂಪದಲ್ಲಿ ಮಜ್ಲಿಸ್ ಮಾಡಿ ಆ ದರ್ಬಾರಿಗೆ ಹದಿಯವನ್ನು ನೀವು ನೀಡಿದ್ದೀರಿ. ಅಲ್ಲಾಹು ಸುಬ್ಹಾನಹು ವ ತಆಲಾ ಬೆಳಗ್ಗೆಯಿಂದ ಈಗ ತನಕ ಮಾಡಿರುವ ಎಲ್ಲ ಮಜ್ಲಿಸ್ ಅಲ್ಲಾಹು ಕಬೂಲ್ ಮಾಡಲಿ. ಯಾ ಅಹ್ಲ ಬೈತಿ ರಸೂಲಿಲ್ಲಾಹಿ ಹುಬ್ಬುಕುಂ. ಸೈಯದನ ಇಮಾಮನ ಶಾಫಿ ರಹಮತುಲ್ಲಾಹ್ ತಆಲಾ ಹೇಳ್ತಾ ಇದ್ದಾರೆ, ಯಾ ಅಹ್ಲ ಬೈತಿ ರಸೂಲಿಲ್ಲಾಹ್ ಹುಬ್ಬುಕುಂ ಫರ್ದುಂ ಮಿನಲ್ಲಾಹಿ ಫಿಲ್ ಕುರ್ಆನಿ ಅನ್ಜಲ ಲೌ ಕಾನ ಲಿಫದನ್ ಹುಬ್ಬಿ ಆಲಿ ಮುಹಮ್ಮದಿ ಫಲ್ಯಶ್ಹದು ಸಕ್ಲಾನ್ ಇನ್ನಿ ರಾಫ್ದಿ. ಏನಂದ್ರೆ, ಓ ಅಹ್ಲೆ ಬೈತ್, ಓ ನಬಿ ಕುಟುಂಬದವರೇ, ನಿಮ್ಮ ಹುಬ್ಬು ನಿಮ್ಮ ಪ್ರೀತಿ ಅಲ್ಲಾಹು ನಮ್ಮ ಮೇಲೆ ಕಡ್ಡಾಯ ಮಾಡಿದ್ದಾನೆ. ಆಪ್ಕಿ ಮೊಹಬ್ಬತ್, ಆಪ್ಕಾ ಪ್ಯಾರ್ ಕುರಾನ್ के जरिए रब तआला ने हम लोगों पर फर्ज किया है। या अहले बैत रसूलिल्लाह हुब्बुकुम फर्ज़ुम मिनल्लाह, आपकी मोहब्बत अल्लाह की जानिब से हम पर फर्ज है। तो उस वक्त के लोगों ने इमाम शाफ़ी पर तोहमत बांधी कि माज़ अल्लाह इमाम शाफ़ी राफ़ज़ी हो चुके हैं। ಇಮಾಮ್ ಶಾಫಿ ಹಾಡುವಾಗ ನಿಮ್ಮ ಹುಬ್ಬ ನಿಮ್ಮ ಪ್ರೀತಿ ಫರ್ಜ್ ಅಂತ ಹೇಳುವಾಗ ಆಗ ಸ್ವಲ್ಪ ಮುಫ್ತಿನ್ಗಳು ಹೇಳ್ತಾರೆ ಶಾಫಿ ರಾಫ್ಜಿ ಆಗಿಬಿಟ್ಟಿದ್ದಾರೆ. ಆಗ ಶಾಫಿ ಹೇಳ್ತಾರೆ, ಲೌಕಾನ ರಿಫದನ್ ಹುಬ್ಬಿ ಆಲಿ ಮುಹಮ್ಮದಿ, ಲೌಕಾನ ರಿಫದನ್ ಹುಬ್ಬಿ ಆಲಿ ಮುಹಮ್ಮದಿ ಫಲಿಯಶ್ಹದು ಸಕ್ಲಾನ್ ಇನ್ನಿ ರಾಫ್ದಿ. ಪ್ರವಾದಿಯ ಕುಟುಂಬದಿಂದ ಪ್ರೀತಿ ಮಾಡೋದು ರಾಫ್ಜಿಗಳಾದರೆ ಫಲ್ಯಶ್ಹದು ಸಕ್ಲಾನ್ ಇನ್ನಿ ರಾಫ್ದಿ. ಈ ಸಕ್ಲಾನ್ ಜಿನ್ ಮತ್ತು ಇನ್ಸಾನ್ ನೀವಿಬ್ಬರು ಕೂಡ ಸಾಕ್ಷಿ ಆಗಬೇಕು, ನಾನು ರಾಫ್ಜಿ ಅಂತ ಸಯ್ಯದುನ ಶಾಫಿ ಹಾಡ್ತಾ ಇದ್ದಾರೆ. ನಮ್ಮ ಸಯ್ಯದುಗಳ ಪ್ರೀತಿ ನಮ್ಮ ಈಮಾನಿನ ಒಂದು ಭಾಗವಾಗಿದೆ. ಆಲಿಮ್ಗಳು ಬಿಡಿ, ಆ ಫ್ಯಾಮಿಲಿಯಲ್ಲಿ ಸಯ್ಯದ್ಗಳ ಫ್ಯಾಮಿಲಿ ಒಂದು ಸಾಮಾನ್ಯ ಮನುಷ್ಯರು ಕೂಡ ಅವ್ರು ನಮ್ಮಿಂದ ಶ್ರೇಷ್ಠರು. सैयदों के खानदान में जो आलिम नहीं है, जो हाफिज कुरान नहीं है, वो भी हमें सबसे बेहतर है। ನಾವು ಚರಿತ್ರೆ ತೆಗೆದು ನೋಡುವಾಗ ನಮ್ಮ ಪೂರ್ವಿಕರು ಎಲ್ಲ ಮಶಾಯಿಖ್ಗಳು ಈ ಕುಟುಂಬಕ್ಕೆ ತುಂಬಾ ಗೌರವ ನೀಡ್ತಾ ಇದ್ದಾರೆ. ಸಯ್ಯದನ ಆಲಾ ಹಜರತ್ ಇಮಾಮ್ ಅಹ್ಮದ್ ರಜಾ ಖಾನ್ ರದಿಯಲ್ಲಾಹು ತಆಲಾ ಹೆಸರು ಕೇಳಿದ್ದೀರಾ? ದೊಡ್ಡ ಮಹಾನ್ ಭಾವರು. ಮದೀನಾ ಶರೀಫಿನ ಉಲಮಾಗಳು ಹೋಗುವಾಗ ತುಂಬಾ ಗೌರವಿಸ್ತಾ ಇದ್ದರು. ದರ್ಬಾರೆ ನಬಿ ಹೋಗಿ ಮದೀನಾ ಶರೀಫಿಗೆ ಹೋಗಿ, ಯಾ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಸ್ವಪ್ನದಲ್ಲಿ ನಾವು ನಿಮ್ಮನ್ನು ನೋಡಿದ್ದೇನೆ, ಆದರೆ ಎಚ್ಚರಿಕೆ ಇರುವಾಗ ನಿಮಗೆ ನೋಡುವ ಆಸೆ ಇದೆ ಅಂತ ಹೇಳುವಾಗ ಸ್ವಪ್ನದಲ್ಲ ಡೈರೆಕ್ಟ್ ಆಗಿ ಹಬೀಬಿಗೆ ನೋಡಿರುವ ಮಹಾನ್ ಭಾವರಾಗಿದ್ದಾರೆ ಸಯ್ಯದುನಾ ಆಲಾ ಹಜರತ್ ಇಮಾಮ್ ಅಹ್ಮದ್ ರಜಾ ರದಿಯಲ್ಲಾಹು ಅನ್ಹು. ಯಾರು ಡೈರೆಕ್ಟ್ ಆಗಿ ದರ್ಬಾರ್ ಶರೀಫ್ ನಿಂತು ಹಬೀಬಿನ ಮುಖ ನೋಡಿರುವ ಮಹಾನರು ಸಯ್ಯದುನಾ ಆಲಾ ಹಜರತ್ ಇಮಾಮ್ ಅಹ್ಮದ್ ರಜಾ ಖಾನ್. ಅವ್ರು ಹೇಳ್ತಾರೆ, ಯಾ ಅಹ್ಲೆ ಬೈತ್ ತೇರಿ ನಸ್ಲೆ ಪಾಕ್ ಮೇ ಹೈ ಬಚ್ಚಾ ಬಚ್ಚಾ ನೂರ್ ಕಾ. ಆಲಾ ಹಜರತ್ ಹೇಳುದು, ಆಲಾ ಹಜರತ್ ಬಗ್ಗೆ ನೀವು ಆಲಿಮ್ಗಳಿಂದ ಕೇಳಬೇಕು ಯಾರು ಯಾರು ಅಂತ. ಒಂದು ಸಾವಿರಕ್ಕಿಂತ ಜಾಸ್ತಿ ಕಿತಾಬ್ ಬರೆದಿದ್ದಾರೆ, ಒಂದು ಎರಡಲ್ಲ, ಒಂದು ಸಾವಿರಕ್ಕಿಂತ ಜಾಸ್ತಿ ಕಿತಾಬ್ ಬರೆದಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ತೇರಿ ನಸ್ಲೆ ಪಾಕ್ ಮೇ ಹೈ ಬಚ್ಚಾ ಬಚ್ಚಾ ನೂರ್ ಕಾ, ತೂ ಹೈ ಐನೆ ನೂರ್ ತೇರಾ ಸಬ್ ಘರಾನ ನೂರ್ ಕಾ.
ಸಯ್ಯದ್ಗಳ ಪ್ರೀತಿ ಅದು ನಮ್ಮ ಈಮಾನಿನ ಜೀವವಾಗಿದೆ.
ಸಯ್ಯದ್ಗಳ ಪ್ರೀತಿ ಅದು ನಮ್ಮ ಈಮಾನಿನ ಜೀವ.
ಈಗ ನಾವು ಒಂದು ಗೆಸ್ಟಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಕಾರ್ ತರ್ತೇವೆ ಅಲ್ವಾ, ವಾಹನ ತರ್ತೇವೆ.
ಈಗ ನಾವು ಒಂದು ಗೆಸ್ಟಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಕಾರ್ ತರ್ತೇವೆ ಅಲ್ವಾ, ವಾಹನ ತರ್ತೇವೆ.
ಅದೇ ಒಂದು ನೂರು ವರ್ಷದ ಹಿಂದೆ ಈ ಸಂಪ್ರದಾಯ ಇರಲಿಲ್ಲ, ಈ ಇಂಥ ಒಂದು ರಸಂ ಗಾಡಿ ಇರಲಿಲ್ಲ, ಬಸ್ಸು ಅಥವಾ ಕಾರ್ ಇರಲಿಲ್ಲ.
ಅದೇ ಒಂದು ನೂರು ವರ್ಷದ ಹಿಂದೆ ಈ ಸಂಪ್ರದಾಯ ಇರಲಿಲ್ಲ, ಈ ಇಂಥ ಒಂದು ರಸಂ ಗಾಡಿ ಇರಲಿಲ್ಲ, ಬಸ್ಸು ಅಥವಾ ಕಾರ್ ಇರಲಿಲ್ಲ.
ಮೊದಲೇನು ಮಾಡ್ತಾ ಇದ್ದೇವೆ, ಗೆಸ್ಟ್ ಬರುವಾಗ ನಾವು ಕುದುರೆ ಕಂಡು ಕೊಂಡು ಹೋಗ್ತಾ ಇದ್ದೇವೆ, ಅಥವಾ ಬೇರೆ ಏನು ಕುರ್ಚಿ ನಾಲ್ಕು ಜನ ಎತ್ಕೊಂಡು ಹೋಗ್ತೇವೆ.
ಮೊದಲೇನು ಮಾಡ್ತಾ ಇದ್ದೇವೆ, ಗೆಸ್ಟ್ ಬರುವಾಗ ನಾವು ಕುದುರೆ ಕೊಂಡು ಕೊಂಡು ಹೋಗ್ತಾ ಇದ್ದೇವೆ, ಅಥವಾ ಬೇರೆ ಏನು ಕುರ್ಚಿ ನಾಲ್ಕು ಜನ ಎತ್ಕೊಂಡು ಹೋಗ್ತೇವೆ.
ಪಾಲ್ಕಿ ನೋಡಿದಿರಲ್ಲ ನೀವು, ಆ ಪಾಲ್ಕಿ ಒಬ್ಬರು ಬಂದು ಗೆಸ್ಟ್ ದಾವತ್ ಕೊಡ್ತಾರೆ, ಯಾ ಆಲ ಹಜ್ರತ್ ಯಾ ಇಮಾಮ್ ಅಹ್ಮದ್ ರಜಾ ರದಿಯಲ್ಲಾಹು ಅನ್ಹು, ಇವತ್ತು ರಾತ್ರಿ ನನ್ನ ಮನೆಯಲ್ಲಿ ದಾವತ್ ಇದೆ.
ಪಾಲ್ಕಿ ನೋಡಿದಿರಲ್ಲ ನೀವು, ಆ ಪಾಲ್ಕಿ ಒಬ್ಬರು ಬಂದು ಗೆಸ್ಟ್ ದಾವತ್ ಕೊಡ್ತಾರೆ, ಯಾ ಆಲ ಹಜರತ್ ಯಾ ಇಮಾಮ್ ಅಹ್ಮದ್ ರಜಾ ರಲಿಯಲ್ಲಾಹು ಅನ್ಹು, ಇವತ್ತು ರಾತ್ರಿ ನನ್ನ ಮನೆಯಲ್ಲಿ ದಾವತ್ ಇದೆ.
ಸಂತೋಷದಿಂದ ಸೈದ್ ಆಲ ಹಜ್ರತ್ ಅವರ ದಾವತ್ ಒಪ್ಪಿಕೊಳ್ತಾರೆ.
ಸಂತೋಷದಿಂದ ಸೈಯದ್ ಆಲ ಹಜರತ್ ಅವರ ದಾವತ್ ಒಪ್ಪಿಕೊಳ್ತಾರೆ.
ಒಮ್ಮಗರಿಬ್ ನಮಾಜಿನ ಬಳಿಕ ಆಲ ಹಜ್ರತ್ ಕೊಂಡೋಗ್ಲಿಕ್ಕೆ ನಾಲ್ಕು ಜನರು ಬರ್ತಾರೆ.
ಮಗರಿಬ್ ನಮಾಜಿನ ಬಳಿಕ ಆಲ ಹಜರತ್ ಕೊಂಡೋಗ್ಲಿಕ್ಕೆ ನಾಲ್ಕು ಜನರು ಬರ್ತಾರೆ.
ಒಂದು ಕುರ್ಚಿಗೆ ನಾಲ್ಕು ದಂಡೆ ಕಟ್ತಾರಲ್ಲ, ನಾಲ್ಕು ಜನ ನಾ ಹಿಡ್ಕೊಂಡು ಮಧ್ಯದಲ್ಲಿ ಆಲ ಹಜ್ರತ್ ಕೂತಿದ್ದಾರೆ.
ಒಂದು ಕುರ್ಚಿಗೆ ನಾಲ್ಕು ದಂಡೆ ಕಟ್ತಾರಲ್ಲ, ನಾಲ್ಕು ಜನ ನಾ ಹಿಡ್ಕೊಂಡು ಮಧ್ಯದಲ್ಲಿ ಆಲ ಹಜರತ್ ಕೂತಿದ್ದಾರೆ.
ಆಲ ಹಜ್ರತ್ ಕರ್ಕೊಂಡು ಹೋಗುವಾಗ ಹತ್ತು ಹೆಜ್ಜೆ ಹೋಗಲಿಲ್ಲ, ಇಮಾಮ್ ಅಹ್ಮದ್ ರಜಾ ಕಣ್ಣೀರಾಗ್ತಾ ಇದ್ದಾರೆ, ಕೂಗ್ತಾ ಇದ್ದಾರೆ, ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ.
ಆಲ ಹಜರತ್ ಕರ್ಕೊಂಡು ಹೋಗುವಾಗ ಹತ್ತು ಹೆಜ್ಜೆ ಹೋಗಲಿಲ್ಲ, ಇಮಾಮ್ ಅಹ್ಮದ್ ರಜಾ ಕಣ್ಣೀರಾಗ್ತಾ ಇದ್ದಾರೆ, ಕೂಗ್ತಾ ಇದ್ದಾರೆ, ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ.
ಯಾರಿಗೆ ಆಶ್ಚರ್ಯವಾಯಿತು, ನಾವು ಕೊಂಡೋಗುವಾಗ ಫಾಸ್ಟ್ ಕೊಂಡೋಗಿರ್ಬೋದು, ಅದರಿಂದ ಶೈಖಿಗೆ ಡಿಸ್ಟರ್ಬ್ ಆಗಿರ್ಬೋದು ಅಂತ ಎಲ್ಲರೂ ಆ ಕಹಾರ್ಗಳು ಎತ್ಕೊಂಡು ಹೋಗ್ತಾರಲ್ಲ, ಅವರು ಮಾಫಿ ಕೇಳ್ತಾರೆ, ನಮ್ಮ ಮಾಫ್ ಮಾಡಿ, ಏನು ತಪ್ಪು ಮಾಡ್ತೇವೆ ಅಂತ.
ಯಾರಿಗೆ ಆಶ್ಚರ್ಯವಾಯಿತು, ನಾವು ಕೊಂಡೋಗುವಾಗ ಫಾಸ್ಟ್ ಕೊಂಡೋಗಿರ್ಬೋದು, ಅದರಿಂದ ಶೈಖಿಗೆ ಡಿಸ್ಟರ್ಬ್ ಆಗಿರ್ಬೋದು ಅಂತ ಎಲ್ಲರೂ ಆ ಕಹಾರ್ಗಳು ಎತ್ಕೊಂಡು ಹೋಗ್ತಾರಲ್ಲ, ಅವರು ಮಾಫಿ ಕೇಳ್ತಾರೆ, ನಮ್ಮ ಮಾಫ್ ಮಾಡಿ, ಏನ್ ತಪ್ಪು ಮಾಡಿದ್ದೇವೆ ಅಂತ.
ಆಗ ಆಲ ಹಜ್ರತ್ ಹೇಳ್ತಾರೆ, ನಿಮ್ಮಿಂದ ಏನು ತಪ್ಪಾಗಲಿಲ್ಲ, ಬದಲಿಗೆ ನಿಮ್ಮ ನಾಲ್ಕು ಜನರಲ್ಲಿ ಒಬ್ಬ ಅಹ್ಲೆ ಬೈತಿಗೆ ಸಂಬಂಧಪಟ್ಟ ಒಂದು ವ್ಯಕ್ತಿ ಇದ್ದಾರೆ ಅಂತ.
ಆಗ ಆಲ ಹಜರತ್ ಹೇಳ್ತಾರೆ, ನಿಮ್ಮಿಂದ ಏನು ತಪ್ಪಾಗಲಿಲ್ಲ, ಬದಲಿಗೆ ನಿಮ್ಮ ನಾಲ್ಕು ಜನರಲ್ಲಿ ಒಬ್ಬ ಅಹ್ಲೆ ಬೈತ್ಗೆ ಸಂಬಂಧಪಟ್ಟ ಒಂದು ವ್ಯಕ್ತಿ ಇದ್ದಾರೆ.
ಅರ್ಥ ಆಗ್ತಾ ಉಂಟಲ್ಲ?
ಅರ್ಥ ಆಗ್ತಾ ಉಂಟಲ್ಲ?
ಈ ನಾಲ್ಕು ಜನರಿಗೆ ಹೊತ್ಕೊಂಡು ಹೋಗ್ತಾ ಇದ್ದೀರಲ್ಲ, ಈ ನಾಲ್ಕು ಜನರಲ್ಲಿ ಒಬ್ಬ ಸಯ್ಯದ್ ಇದ್ದಾರೆ.
ಈ ನಾಲ್ಕು ಜನರಿಗೆ ಹೊತ್ಕೊಂಡು ಹೋಗ್ತಾ ಇದ್ದೀರಲ್ಲ, ಈ ನಾಲ್ಕು ಜನರಲ್ಲಿ ಒಬ್ಬ ಸಯ್ಯದ್ ಇದ್ದಾರೆ.
ನಿಮ್ಗೆ ಹೇಗೆ ಗೊತ್ತಾಯಿತು?
ನಿಮ್ಗೆ ಹೇಗೆ ಗೊತ್ತಾಯ್ತು?
ಈ ನಾಲ್ಕು ಜನರ ಒಬ್ಬರ ಮೈಯಿಂದ ನನಗೆ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ರಕ್ತದ ಹುಬ್ಬು ಪರಿಮಳ ನನಗೆ ಬರ್ತಾ ಇದೆ.
ಈ ನಾಲ್ಕು ಜನರ ಒಬ್ಬರ ಮೈಯಿಂದ ನನಗೆ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ರಕ್ತದ ಹುಬ್ಬು ಪರಿಮಳ ನನಗೆ ಬರ್ತಾ ಇದೆ.
जो चार आदमी मुझे जो उठा के जा रहे हैं, इन चार लोगों में से एक सैयद है।
जो चार आदमी मुझे जो उठा के जा रहे हैं, इन चार लोगों में से एक सैयद है।
मुझे आप लोगों के जिस्म से नबी के खून की खुशबू आ रही है, इसलिए बताओ तुम्हें सैयद कौन है।
मुझे आप लोगों के जिस्म से नबी के खून की खुशबू आ रही है, इसलिए बताओ तुम्हें सैयद कौन है।
ನಾಲ್ಕು ಜನರು ಹೇಳ್ತಾರೆ, ಯಾರಪ್ಪ ಸೈಯದ್ ಆಗಿರ್ಬೋದು?
ಹೇಳ್ತಾರೆ, ಯಾರಪ್ಪ ಸೈಯದ್ ಆಗಿರ್ಬೋದು?
ಅವರ ಮುಖ ಇವರ ಮುಖ ನೋಡುವಾಗ ಒಬ್ಬರು ಹೇಳ್ತಾರೆ, ಯಾ ಶೈಖ್, ನಾನು ಕೂಲಿ ಕಾರ್ಮಿಕ, ನನ್ನ ಹತ್ರ ವಿದ್ಯಾಭ್ಯಾಸ ಇಲ್ಲ, ನನ್ನ ಆಲಿಮಾಗಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯ ಇಲ್ಲ, ನಾನು ತುಂಬ ಬಡವನಾಗಿದ್ದೇನೆ, ಗರೀಬಾಗಿದ್ದೇನೆ, ಮಿಸ್ಕೀನಾಗಿದ್ದೇನೆ, ನನ್ನ ಇದೇ ಕೆಲಸ, ನನ್ನ ಡ್ಯೂಟಿ ಇದು, ಈ ಕೆಲಸ ಮಾಡಿ ನಾನು ನಮ್ಮ ಮಕ್ಕಳಿಗೆ ನಾನು ಸಾಕ್ತಾ ಇದ್ದೇನೆ, ಮನೆ ಖರ್ಚು ಇದರಿಂದ ನಾನು ಹೋಗೋದು, ಇದೇ ಕೆಲಸ ಮಾಡ್ತಾ ಇದ್ದೇನೆ, ಬೇರೆ ಕೆಲಸ ನನಗೆ ಬರೋದಿಲ್ಲ.
ಅವರ ಮುಖ ಇವರ ಮುಖ ನೋಡುವಾಗ ಒಬ್ಬರು ಹೇಳ್ತಾರೆ, ಯಾ ಶೈಖ್, ನಾನು ಕೂಲಿ ಕಾರ್ಮಿಕ, ನನ್ನ ಹತ್ರ ವಿದ್ಯಾಭ್ಯಾಸ ಇಲ್ಲ, ನನ್ನ ಆಲಿಮಾಗಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯ ಇಲ್ಲ, ನಾನು ತುಂಬಾ ಬಡವನಾಗಿದ್ದೇನೆ, ಗರೀಬಾಗಿದ್ದೇನೆ, ಮಿಸ್ಕಿನಾಗಿದ್ದೇನೆ, ನನ್ನ ಇದೇ ಕೆಲಸ, ನನ್ನ ಡ್ಯೂಟಿ ಇದು, ಈ ಕೆಲಸ ಮಾಡಿ ನಾನು ನನ್ನ ಮಕ್ಕಳಿಗೆ ನಾನು ಸಾಕ್ತಾ ಇದ್ದೇನೆ, ಮನೆ ಖರ್ಚು ಇದರಿಂದ ನಾನು ಹೋಗೋದು, ಇದೇ ಕೆಲಸ ಮಾಡ್ತಾ ಇದ್ದೇನೆ, ಬೇರೆ ಕೆಲಸ ನನಗೆ ಬರೋದಿಲ್ಲ.
ಆದರೆ ನಾನು ಹತ್ತಾರು ವರ್ಷಗಳಿಂದ ಈ ಕೆಲಸ ಮಾಡ್ತಾ ಬರ್ತಾ ಇದ್ದೇನೆ, ಇವತ್ತು ತನಕ ಯಾರು ಕೂಡ ನನಗೆ ಕೇಳಲಿಲ್ಲ, ನೀವೇ ಫಸ್ಟ್ ಆಗಿ ಕೇಳ್ತಾ ಇದ್ದೀರಲ್ಲ ನೀವು, ನಿಮ್ಗೆ ಹೇಗೆ ಗೊತ್ತಾಯಿತು?
ಆದ್ರೆ ನಾನು ಹತ್ತಾರು ವರ್ಷಗಳಿಂದ ಈ ಕೆಲಸ ಮಾಡ್ತಾ ಬರ್ತಾ ಇದ್ದೇನೆ, ಇವತ್ತು ತನಕ ಯಾರು ಕೂಡ ನನಗೆ ಕೇಳಲಿಲ್ಲ, ನೀವೇ ಫಸ್ಟ್ ಆಗಿ ಕೇಳ್ತಾ ಇದ್ದೀರಲ್ಲ ನೀವು, ಹೇಗೆ ಗೊತ್ತಾಯಿತು?
ಹಾಗೆ ಹೇಳ್ತಾರೆ, ನಿನ್ನ ಜಿಸ್ಮಿನಿಂದ, ನಿನ್ನ ಶರೀರದಿಂದ ಮುಹಮ್ಮದು ರಸೂಲುಲ್ಲಾಹಿ ಅವರ ರಕ್ತದ ಪರಿಮಳ ನಾನು ನಾನು ಕೇಳ್ತಾ ಇದ್ದೇನೆ.
ಹಾಗೆ ಹೇಳ್ತಾರೆ, ನಿನ್ನ ಜಿಸ್ಮಿನಿಂದ, ನಿನ್ನ ಶರೀರದಿಂದ ಮುಹಮ್ಮದುರ್ ರಸೂಲುಲ್ಲಾಹಿ ಅವರ ರಕ್ತದ ಪರಿಮಳ ನಾನು ಕೇಳ್ತಾ ಇದ್ದೇನೆ.
ಬಡವನಲ್ಲ, ನಾನು ಕೆಲಸ ಮಾಡಲೇಬೇಕು.
ಬಡವನಲ್ಲ, ನಾನು ಕೆಲಸ ಮಾಡಲೇಬೇಕು.
ಆಗ ಶೇಖ್ ಹೇಳ್ತಾರೆ, ಅಲ್ಲಿ ಬಡವನಾಗಿರ್ಬೋದು, ನಾಳೆ ಮಹ್ಶರದಲ್ಲಿ ಹಬೀಬರಾದ ಮುಹಮ್ಮದ್ ರಸೂಲುಲ್ಲಾಹಿ ಕೇಳಿಬಿಟ್ಟರೆ ನನ್ನ ಮಗನ ಹೆಗಲ ಮೇಲೆ ನೀನು ಕೂತಿದ್ದ ಕೇಳುವಾಗ ನಾನು ಏತು ಏನು ಏತು ಉತ್ತರ ಕೊಡಬೇಕು?
ಆಗ ಶೇಖ್ ಹೇಳ್ತಾರೆ, ಅಲ್ಲಿ ಬಡವನಾಗಿರ್ಬೋದು, ನಾಳೆ ಮಹ್ಶರದಲ್ಲಿ ಹಬೀಬರಾದ ಮುಹಮ್ಮದ್ ರಸೂಲುಲ್ಲಾಹಿ ಕೇಳಿಬಿಟ್ಟರೆ ನನ್ನ ಮಗನ ಹೆಗಲ ಮೇಲೆ ನೀನು ಕೂತಿದ್ದ ಕೇಳುವಾಗ ನಾನು ಏತು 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 ಉತ್ತರ ಕೊಡಬೇಕು?
ಹಾ, ನಾಳೆ ಮಹ್ಶರದಲ್ಲಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನನ್ನ ಹೆಗಲ ಮೇಲೆ ನನ್ನ ಮಗನ ಹೆಗಲ ಮೇಲೆ ಹೇಗೆ ಕೂತ ಕೇಳುವಾಗ ನನ್ನ ಹತ್ರ ಉತ್ತರ ಇಲ್ಲ, ನನ್ನ ನನಗೆ ನೀನು ಮಾಫ್ ಮಾಡಬೇಕು.
ನಾಳೆ ಮಹ್ಶರದಲ್ಲಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನನ್ನ ಹೆಗಲ ಮೇಲೆ, ನನ್ನ ಮಗನ ಹೆಗಲ ಮೇಲೆ ಹೇಗೆ ಕೂತಿದ್ದ ಕೇಳುವಾಗ ನನ್ನ ಹತ್ರ ಉತ್ತರ ಇಲ್ಲ, ನನಗೆ ನೀನು ಮಾಫ್ ಮಾಡಬೇಕು.
ಅವನನ್ನು ಮಾಫ್ ಮಾಡಿಬಿಟ್ಟಾಗ ಈ ಮಾಫಿ ಆಗೋದಿಲ್ಲ, ನೀನು ಚೇರ್ ಮೇಲೆ ಕೂರಬೇಕು, ನಿನ್ನನ್ನು ನಾನು ಎತ್ಕೊಂಡು ಹೋಗ್ತೇನೆ ಅಂತ, ನಾನು ನಿನಗೆ ಎತ್ಕೊಂಡು ಹೋಗ್ತೇನೆ, ನೀನು ಕೂರ್ಬೇಕಂತ ಹೇಳಿ ಆ ಬಡವನನ್ನು, ಆ ಮಿಸ್ಕೀನ್ ಸೈಯದ್ಗೆ ಆ ಕುರ್ಚಿಲಿ ಕೂರಿಸಿ ಆಗ ಶೈಖ್ ಆಲಾ ಹಜ್ರತ್ ಅವ್ರಿಗೆ ಹೊತ್ತುಕೊಂಡು ಕೊಂಡು ಹೋಗ್ತಾರೆ.
ಮಾಫ್ ಮಾಡಿಬಿಟ್ಟಾಗ ಈ ಮಾಫಿ ಆಗೋದಿಲ್ಲ, ನೀನ್ ಚೇರ್ ಮೇಲೆ ಕೂರ್ಬೇಕು, ನಿನ್ನನ್ನು ನಾನು ಎತ್ಕೊಂಡು ಹೋಗ್ತೇನೆ, ನಾನು ನಿನಗೆ ಎತ್ಕೊಂಡು ಹೋಗ್ತೇನೆ, ನೀನು ಕೂರ್ಬೇಕಂತ ಹೇಳಿ ಆ ಬಡವನನ್ನು, ಆ ಮಿಸ್ಕೀನ್ ಸೈಯದ್ಗೆ ಆ ಕುರ್ಚಿಲಿ ಕೂರಿಸಿ ಆಗ ಶೇಖ್ ಆಲಾ ಹಜರತ್ ಅವ್ರಿಗೆ ಹೊತ್ತುಕೊಂಡು ಕೊಂಡು ಹೋಗ್ತಾರೆ.
ಇದು ಮಹಾನ್ ಅವರ ಪ್ರೀತಿಯಾಗಿದೆ.
ಇದು ಮಹಾನುಭಾವ ಪ್ರೀತಿಯಾಗಿದೆ.
ಹೆಸರು ಅದಕ್ಕಾಗಿ ಹೇಳ್ತಾ ಬರ್ತಾ ಇದ್ದೇನೆ, ಇವತ್ತು ಇಸ್ಲಾಮಿನ ಹೆಸರಲ್ಲಿ ಕಂಡು ಕಾಣುವಂತಹ ಫಿರಕತೆಗಳು, ಅವು ತಬ್ಲೀಗ್ ಆಗಿರ್ಬೋದು, ಸಲಫಿ ಆಗಿರ್ಬೋದು, ತಬ್ಲೀಗ್ ಮೌದೂದಿಗಳಾಗಿರ್ಬೋದು, ಯಾವುದಾಗಿರ್ಬೋದು, ಅವರ ಕಲ್ಬಲಿ ಸ್ವಾಲಿಹೀನ್ಗಳ ಹೊಬ್ಬು ಇಲ್ಲ.
ಇಸ್ಲಿ ಅದಕ್ಕಾಗಿ ಹೇಳ್ತಾ ಬರ್ತಾ ಇದೆ, ಇವತ್ತು ಇಸ್ಲಾಮಿನ ಹೆಸರಲ್ಲಿ ಕಂಡು ಕಾಣುವಂತಹ ಫಿರಕತೆಗಳು, ಅವು ತಬ್ಲೀಗ್ ಆಗಿರ್ಬೋದು, ಸಲಫಿ ಆಗಿರ್ಬೋದು, ತಬ್ಲೀಗ್ ಮೌದೂದಿಗಳಾಗಿರ್ಬೋದು, ಯಾವುದಾಗಿರ್ಬೋದು, ಅವರ ಕಲ್ಬಲಿ ಸ್ವಾಲಿಹೀನ್ಗಳ ಹೊಬ್ಬು ಇಲ್ಲ.
ತಬ್ಲೀಗರು ಹೇಳೋದಿಲ್ವಾ, ಅವ ಇಬಾದತ್ ಮಾಡಿದ್ರೆ ಅಂಬಿಯಾಗಳ ದರ್ಜೆಗೆ ಮುಟ್ಲಿಕ್ಕೆ ಸಾಧ್ಯ ಇದೆ ಅಂತ.
ತಬ್ಲೀಗರು ಹೇಳುದಿಲ್ವಾ, ಅವ ಇಬಾದತ್ ಮಾಡಿದ್ರೆ ಅಂಬಿಯಾಗಳ ದರ್ಜೆಗೆ ಮುಟ್ಲಿಕ್ಕೆ ಸಾಧ್ಯ ಇದೆ.
ನಮಾಜ್ ಮಾಡಬೇಕು, ನಮಾಜ್ ಹಬೀಬರ ಮೊಹಬ್ಬತ್ ಬಂದರೆ ಹೆಸರು ಬರುವಾಗ ಅವ್ರ ನೆನಪಂದ್ರೆ ನಮಾಜ್ ಬಾತಿಲ್ ಅಂತ ಹೇಳುವಂಥ ತಬ್ಲೀಗ್ಗಳು.
ನಮಾಜ್ ಮಾಡಬೇಕು. ನಮಾಜ್ ಹಬೀಬರ ಮೊಹಬ್ಬತ್ ಬಂದ್ರೆ ಹೆಸರು ಬರುವಾಗ ಅವ್ರ ನೆನಪಂದ್ರೆ ನಮಾಜ್ ಬಾತಿಲ್ ಅಂತ ಹೇಳುವಂತ ತಬ್ಲೀಗ್ಗಳು.
ಅಲ್ಲಾಹು ಅವರ ಶರ್ರಿಂದ ನಮ್ಮನ್ನು ಕಾಪಾಡಬೇಕು.
ಅಲ್ಲಾಹು ಅವರ ಶರ್ರಿಂದ ನಮ್ಮನ್ನು ಕಾಪಾಡಬೇಕು.
ಇಸ್ಲಿಯೇ ಅಲ್ಹಮ್ದುಲಿಲ್ಲಾ ಟೈಮ್ ಜಾಸ್ತಿ ಆಗ್ತಾ ಇದೆ.
ಇಸ್ಲಿಯೇ ಅಲ್ಹಮ್ದುಲಿಲ್ಲಾಹ್ ಟೈಮ್ ಜಾಸ್ತಿ ಆಗ್ತಾ ಇದೆ.
ಎಲ್ಲರೂ ಕೂಡ ಖಾಸಾಗಿ ಸಯ್ಯದನ ಹಮ್ಜಾ ಕುಯತಗಳ ಹಯಾತಿರುವಾಗ ಸಂಪರ್ಕದಲ್ಲಿದ್ದ ಎಲ್ಲ ಉಮರಗಳು, ನಿಮ್ಮ ಹಯಾತಿಲ್ ಇದ್ದಷ್ಟು ದಿನ ನೀವು ಈ ಸಂಪರ್ಕ ಬಿಡಬಾರ್ದು.
ಎಲ್ಲರೂ ಕೂಡ ಖಾಸಾಗಿ ಸಯ್ಯದನ ಹಂಸ ಕುಯತಗಳ ಹಯಾತಿರುವಾಗ ಸಂಪರ್ಕದಲ್ಲಿದ್ದ ಎಲ್ಲ ಉಮರಗಳು, ನಿಮ್ಮ ಹಯಾತಿಲ್ ಇದ್ದಷ್ಟು ದಿನ ನೀವು ಈ ಸಂಪರ್ಕ ಬಿಡಬಾರ್ದು.
ಸಯ್ಯದವರ ಒಟ್ಟಿಗಿರುವಾಗ ಮಾತ್ರ, ವಫಾತಾದ ಬಳಿಕ ನಾವರಿಂದ ದೂರ ಆಗ್ಲಿಕ್ಕಿಲ್ಲ.
ಸಯ್ಯದವರ ಒಟ್ಟಿಗಿರುವಾಗ ಮಾತ್ರ, ವಫಾತಾದ ಬಳಿಕ ನಾವು ದೂರ ಆಗ್ಲಿಕ್ಕಿಲ್ಲ.
ಸಯ್ಯದರ ವಫಾತಾದ ನಂತರ ಕೂಡ ಅವರ ರೂಹಾನಿಯತ್
ಸಯ್ಯದರ ವಫಾತಾದ ನಂತರ ಕೂಡ ಅವರ ರೂಹಾನಿಯತ್
ಇಲ್ಲಿ ಸ್ಥಾಪನೆ ನಡೀತಾ ಇದೆ, ದಾರುಲ್ ಉಲೂಮ್ ನಡೀತಾ ಇದೆ, ಹಿಫ್ಜುಲ್ ಕುರ್ಆನ್ ಇದೆ.
ಇಲ್ಲಿ ಸ್ಥಾಪನೆ ನಡೀತಾ ಇದೆ, ದಾರುಲ್ ಉಲೂಮ್ ನಡೀತಾ ಇದೆ, ಹಿಫ್ಜುಲ್ ಕುರ್ಆನ್ ಇದೆ.
ನಿಮ್ಮ ವಫಾತ್ ತನಕ ಈ ಕನೆಕ್ಷನ್ ನಿಮ್ಮಲ್ಲಿ ಬರಬೇಕು.
ನಮ್ಮ ವಫಾತ್ ತನಕ ಈ ಕನೆಕ್ಷನ್ ನಿಮ್ಮಲ್ಲಿ ಬರಬೇಕು.
ವಫಾತ್ ಆಗುವಾಗ ಮಕ್ಕಳಿಗೆ ವಸಿಯತ್ ಮಾಡಬೇಕು.
ವಫಾತ್ ಆಗುವಾಗ ಮಕ್ಕಳಿಗೆ ವಸಿಯತ್ ಮಾಡಬೇಕು.
ನಮ್ಮ ಶೈಖ್ ಇದ್ದಾರೆ ಸಯ್ಯದ್ ಹಮ್ಜಾ ಕುಯತಂಗಳು, ಅವರನ್ನು ನಾವು ಬರಕತ್ ಪಡೆದಿದ್ದೇವೆ, ನಮಗೆ ಎಷ್ಟೋ ಜಾಗ ಬರಕತ್ತಾಗಿ ನಮ್ಮ ವಫಾತ್ ನಂತರ ಕೂಡ ಆ ಶೈಖಿನ ದಾಮನ್ ನೀವು ಬಿಡಬಾರ್ದಂತ ನೀವು ಕೂಡ ನಿಮ್ಮ ಮನೆಯಲ್ಲಿ ವಸೀತ್ ಮಾಡಬೇಕು.
ನಮ್ಮ ಶೈಖ್ ಇದ್ದಾರೆ ಸಯ್ಯದ್ ಹಮ್ಜಾ ಕುವೈತಂಗಳು, ಅವರನ್ನು ನಾವು ಬರಕತ್ ಪಡೆದಿದ್ದೇವೆ, ನಮಗೆ ಎಷ್ಟೋ ಜನ ಬರಕತ್ತಾಗಿ ನಮ್ಮ ವಫಾತ್ ನಂತರ ಕೂಡ ಆ ಶೈಖಿನ ದಾಮನ್ ನೀವು ಬಿಡಬಾರ್ದಂತ ನೀವು ಕೂಡ ನಿಮ್ಮ ಮನೆಯಲ್ಲಿ ವಸೀಯತ್ ಮಾಡಬೇಕು.
ಹಾಗೆ ಇತ್ತು ತುಂಬ ಅದಕ್ಕೆ ಕಮ್ಮಿ ಆಗ್ತಾ ಬರ್ತಾ ಇದೆ.
ತುಂಬಾ ಅದು ಕಮ್ಮಿ ಆಗ್ತಾ ಬರ್ತಾ ಇದೆ.
ಹಾಗೆ ಹೇಳ್ತಾ ಬರ್ತದೆ, ಸ್ವಾಲಿಹೀನ್ಗಳ ಸಂಪರ್ಕ ಅದು ನಮ್ಮ ಈಮಾನಿನ ಜೀವ ಒಂದು ಭಾಗವಾಗಿದೆ.
ಹಾಗೆ ಹೇಳ್ತಾ ಬರ್ತದೆ, ಸ್ವಾಲಿಹೀನ್ಗಳ ಸಂಪರ್ಕ ಅದು ನಮ್ಮ ಈಮಾನಿನ ಜೀವ ಒಂದು ಭಾಗವಾಗಿದೆ.
ಅಲ್ಲಾಹು ನಮಗೆ ತೌಫೀಕ್ ನೀಡಲಿ, ಮಧ್ಯಮ ಉಸ್ತಾದರು ಮಹಫಿಲ್ ಶುರು ಮಾಡಲಿ.
ಅಲ್ಲಾಹು ನಮಗೆ ತೌಫೀಕ್ ನೀಡಲಿ, ಮಧ್ಯಮ ಉಸ್ತಾದರು ಶುರು ಮಾಡಲಿ.
ಅಲ್ಲಾಹು ರಬ್ಬುಲ್ ಇಜ್ಜತ್ ನಮ್ಮೆಲ್ಲರಿಗೆ ಸುನ್ನತ್ ಜಮಾಅತಿಗಾಗಿ ಖಿದ್ಮತ್ ಮಾಡಲಿಕ್ಕೆ ತೌಫೀಕ್ ನೀಡಲಿ.
ಅಲ್ಲಾಹು ರಬ್ಬುಲ್ ಇಜ್ಜತ್ ನಮ್ಮೆಲ್ಲರಿಗೆ ಸುನ್ನತ್ ಜಮಾಅತಿಗಾಗಿ ಖಿದ್ಮತ್ ಮಾಡಲಿಕ್ಕೆ ತೌಫೀಕ್ ನೀಡಲಿ.
ಈ ದರ್ಬಾರಿನ ಬರಕತಿನಿಂದ ಒಮ್ಮೆಯಾದರೂ ಮದೀನತು ಮುನವ್ವರ ಮಕ್ಕತು ಮುಕರ್ರಮ ಸಂದರ್ಶಿಸುವಂತಹ ಭಾಗ್ಯ ಅಲ್ಲಾಹು ನಮಗೆ ನೀಡಲಿ.
ಈ ದರ್ಬಾರಿನ ಬರಕತೆಯಿಂದ ಒಮ್ಮೆಯಾದರೂ ಮದೀನತು ಮುನವ್ವರ ಮಕ್ಕತು ಮುಕರ್ರಮ ಸಂದರ್ಶಿಸುವಂತಹ ಭಾಗ್ಯ ಅಲ್ಲಾಹು ನಮಗೆ ನೀಡಲಿ.
ವಫಾತಾಗುವ ಮುನ್ನ ಸಪನದಲ್ಲಿ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೋಡ್ಲಿಕ್ಕೆ ಅಲ್ಲಾಹು ಭಾಗ್ಯ ನೀಡಲಿ.
ವಫಾತಾಗುವ ಮುನ್ನ ಸಪನದಲ್ಲಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೋಡ್ಲಿಕ್ಕೆ ಅಲ್ಲಾಹು ಭಾಗ್ಯ ನೀಡಲಿ.
ಆಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.
ಆಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.